ಹಾಸನ ವೃತ್ತದ ವ್ಯಾಪ್ತಿಯಲ್ಲಿ ಬರುವಂತಹ ತುಮಕೂರು ಮತ್ತು ಹಾಸನ ವಿಭಾಗಗಳ ಅಡಿಯಲ್ಲಿ ಬರುವಂತಹ ವಲಯ ಕಚೇರಿಗಳಲ್ಲಿ, ಮುಖ್ಯವಾಗಿ ನೆಡುತೋಪುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ನೌಕರರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂದರೆ ಇವತ್ತು ಇಪ್ಪತ್ತೆಂಟು ಹನ್ನೊಂದರಲ್ಲಿ ಅರಕಲಗೂಡು ಜಗ್ಗಯ್ಯ ಮತ್ತು ರಾಮಸ್ವಾಮಿ ಬಿ ಡಿ ಅನ್ನೋರ್ದು ಇಲ್ಲಿ ಕೋರ್ಟ್ಗೆ ಹಾಕಿದ್ವಿ.
ರಾಮಸ್ವಾಮಿ.
ಅವ್ರನ್ನ ಕೆಲಸದಿಂದ ತೆಗೆದು ಮೂರು ವರ್ಷ ಆಗಿತ್ತು, ಆ ಕೋರ್ಟ್ಗೆ ಹಾಕಿದ್ವಿ. ಹಾಗಾಗಿ ಮತ್ತು ನಾನಿವತ್ತು ಹಾಸನ ಭಾಗದ್ದು ಏನೈತೆ ಸರ್ಕಲ್ದು ಒಳಗೊಂಡಂತೆ ಎಲ್ಲಿದ್ದರೂ ಕೊಡಿ, ನಾನು ಸಮಸ್ಯೆಗಳನ್ನ ನಾನು ಬಗೆಹರಿಸ್ತೀನಿ ಅನ್ನೋ ಮಾತನ್ನು ಮಾನ್ಯ ಕಾರ್ಮಿಕ ಅಧಿಕಾರಿಗಳು ಹೇಳಿದರು. ನಾನಿವತ್ತು ತಗೊಂಬಂದಿದ್ದೀನಿ, ಅದನ್ನು ಕೊಡಬೇಕು ಬೇಡ ಅಂತ ನನಗೆ ಗೊತ್ತಾಯ್ತಿಲ್ಲ. ನೆಕ್ಸ್ಟ್ ಇಯರಿಂಗು ಒಂಬತ್ತನೇ ತಾರೀಕು ಹೋಯಿತು. ಅವ್ರ ಕೈ ಅವ್ರ ಹಸ್ತದಲ್ಲೇ ಕೊಟ್ಟರೆ ಒಂದು ಅನುಕೂಲ ಆಗುತ್ತೆ ಅನ್ನೋ ನನ್ನ ಅಭಿಪ್ರಾಯದಿಂದ ವಾಪಸ್ ತಗೊಂಡು ಹೋಗ್ತಾ ಇದ್ದೀನಿ. ದಯಮಾಡಿ ಎಲ್ಲ ನೌಕರರುಗಳಿಗೂ ನಾನು ಹೇಳೋದಿಷ್ಟೇ, ಅವರು ಎನ್ಕ್ವೈರಿ ಬಂದಾಗಲಾಗಲಿ ನೀವು ಅವ್ರಿಗೆ ಮುಖಾಮುಖಿ ಭೇಟಿಯಾಗಿ ಅವ್ರ ಹೇಳಿಕೆಗಳೆಲ್ಲ ಕೊಟ್ಟರೆ ನಿಮಗೆ ಒಂದು ಮುಂದಿನ ದಿವಸದಲ್ಲಿ ಅನುಕೂಲ ಆಗುತ್ತೆ. ಸುಮ್ಮನೆ ಹೊರಗುತ್ತಿಗೆ ತೆಗೆದು ಹಾಕ್ತಾರೆ, ಒಳಗುತ್ತಿಗೆಗೆ ಹಾಕ್ತಾರೆ. ನೋಡಿ, ಇಷ್ಟೊಂದು ನಾವು ನಾನು ಎಷ್ಟು ಹ್ಯಾರಾಸ್ ಬೀಳ್ತಾ ಇದ್ದೀನಿ, ಎಷ್ಟು ಸಂಕಟ ಪಡ್ತಾ ಇದ್ದೀನಿ, ಎಷ್ಟೆಷ್ಟು ಓಡಾಡ್ತಿದ್ದೀನಿ. ನಾನು ಯಾರೂ ನಿಮ್ಗಳನ್ನ ಕರೀತಾ ಇಲ್ಲ. ಇವತ್ತು ಹಿಯರಿಂಗ್ ಇದ್ದಿತ್ತು ಜಗಣ್ಣಂದು, ಜಗಯ್ಯ ಮತ್ತು ರಾಮಸ್ವಾಮಿ ಅವ್ರದ್ದಿತ್ತು, ಅದಕ್ಕೋಸ್ಕರ ನಾನು ಕರ್ಕೊಂಡು ಬಂದಿದ್ದೆ. ಏನೋ ಮೀಟಿಂಗ್ ಇದೆ ಅಂತ ಹೇಳಿ ನೆಕ್ಸ್ಟ್ ಮಂತು ಒಂಬತ್ತನೇ ತಾರೀಕು ಹಾಕಿದ್ದಾರೆ. ಇವ್ರ ಸಮಸ್ಯೆಗಳನ್ನ ನೀವೇ ಕೇಳಿ ಮಾತಾಡಿ ಮಾತಾಡಿ ರಾಮಸ್ವಾಮಿ ಅಣ್ಣ.
ಏನಿಲ್ಲ ಮೇಡಮರೇ, ನಮಗೆ ತುಂಬ ಅನ್ಯಾಯ ಆಗಿದೆ.
ಹಾಂ,
ನಾವು ಕೆಲಸಕ್ಕೆ ಅಂತ ತಗೊಂಡು ಇವ್ರಿಗೆ ಮಾ ಇಷ್ಟ ಬಂದಾಗ ತಗೊಳ್ತಾರೆ, ಇಷ್ಟ ಬಂದಾಗ ಕಳಿಸ್ತಾರೆ. ಆದರೆ ಒಂದು ವರ್ಷದ್ದು ಸಂಬಳ ಆಗಿಲ್ಲ. ನಾವು ಎಲ್ಲ ಇಲಾಖೆಗಳನ್ನು ಸುತ್ತಾಡಿ ಸಾಕಾಗಿ ಎಲ್ಲರ ಹತ್ರನೂ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಎಲ್ಲ ಹೋಗಿ ಕೇಳಿದ್ರೂ ಕೂಡ ಒಬ್ಬರು ಒಬ್ಬರ ಮೇಲೆ ಒಬ್ಬರು ಒತ್ತಾಡಿಕೊಂಡು ನಮಗೆ ನ್ಯಾಯ ಕೊಡಿಸಿಲ್ಲ, ನಮಗೆ ನ್ಯಾಯ ದೊರಕಿಲ್ಲ. ಅದ್ರ ಉದ್ದೇಶದಿಂದ ಇದ್ರಲ್ಲಾರು ಒಂದು ನ್ಯಾಯ ದೊರಕಿದ್ರೆ ನಮಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಇಲ್ಲಿ ಆಫೀಸಿಗೆ ಬಂದಿದ್ದೀವಿ ಮೇಡಮರೇ. ಮೇಡಮ್ ಅವ್ರನ್ನ ಭೇಟಿ ಆಗೋಣ ಅಂತ ಬಂದ ಇವತ್ತು ಏನೋ ಕಾರಣಾಂತರವಾಗಿ ಮೀಟಿಂಗ್ ಇರೋದ್ರಿಂದ ಇವತ್ತು ಆಯ್ತೇ ಇಲ್ಲ. ಒಂಬತ್ತನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, ಒಂಬತ್ತನೇ ತಾರೀಕು ಬನ್ನಿ ಅಂತ ಇದ್ದಾರೆ. ಏನೋ ಇದರಿಂದಾರು ನಮಗೆ ಒಂದು ನ್ಯಾಯ ದೊರಕಿ ಒಂದು ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ ಅಷ್ಟೇ.
ಎಲ್ರಿಗೂ ನಿಮ್ಮ ನಿಮ್ಮ ಥರನೇ ಇಡೀ ಯಾರಿಗೆ ಅನ್ಯಾಯ ಆಗ್ತಿದೆ ಅವರೆಲ್ಲರೂ
ನಮ್ಮ ಥರನೇ ನಮ್ಮ ಯಾರಿಗೆ ಅನ್ಯಾಯ ಆಗ್ತಿದೆ ಎಲ್ಲರೂ ಕೂಡ ಭಾಗವಹಿಸಿ ನಮಗೆ ನಮ್ಮೊಬ್ರಿಗೆ ಅನುಕೂಲ ನಾನು ನೋಡ್ತಾ ಇಲ್ಲ, ಎಲ್ಲರಿಗೂ ಆದಂಥ ಅನ್ಯಾಯಗಳನ್ನ ಪರಿಶೀಲನೆ ಮಾಡಿ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದು ನ್ಯಾಯಯುತವಾಗಿ ಸಿಕ್ಕಬೇಕು ಅಂತ ಅಂದ್ಬಿಟ್ಟು ನಾನು ಹಾರೈಸ್ತಾ ಇದ್ದೀನಿ ಅಷ್ಟೇ.
ಮೂರು ವರ್ಷದಿಂದ ಪಾಪ ನಿಮಗೆ ಗೊತ್ತಿ ಗೊತ್ತಿಲ್ಲದಲ್ಲೇ ನೋಡಿ ಇಷ್ಟ ತನಕ ಸಂಕಟ ಪಟ್ಟವ್ರೆ.
ಹಾಂ.
ಕೊನೆಗೆ
ಏನೋ ಒಂದು ರೀತಿ ಏನೋ ಆ ಭಗವಂತ ಏನೋ ಕೊನೆಗಾಲಕ್ಕೆ
ನನ್ನ ಬ
ಹಾಂ,
ಏನೋ ಒಂದು ದಾರಿ ತೋರಿಸ್ಕೊಟ್ಟವ್ರೆ. ನಾವು ಎಲ್ಲರನ್ನೂ ಬೇರೆ ಕಡೆಗೆ ಹೋಗ್ದಂಗೆ ಎಲ್ಲ ಒತ್ತಾಡಿ ಒತ್ತಾಡಿ ಅವರೇ ತಡೆ ಹೋದು ಇನ್ನು ಎಲ್ಲರೂ ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಒಬ್ಬ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಒಬ್ಬರ ಮೇಲೆ ಒಬ್ರು ಹೇಳಾಡ್ಕೊಂಡು ಅಧಿಕಾರಿಗಳು ಒಬ್ಬರೂ ನಮಗೆ ಸ್ಪಂದಿಸಿಲ್ಲ.
ಕಾವೇರಿ ಮಾಡಿದ್ದು. ಹಾಂ, ಸರಿ ಸರಿ.
ಆ ಸ್ಪಂದನೆ ಮಾಡದೇ ಇರೋ ಹೊತ್ತಿಗೆ ನಾವು ಇಲ್ಲಿಗೆ ಕೊನೆಗಾಲಕ್ಕೆ ಇಲ್ಲಿಗೆ ಒಂದು ದಾರಿ ಮಾರ್ಗ ತೋರಿಸ್ತಾರೆ ಅನ್ನೋ ಒಂದು ಉದ್ದೇಶದಲ್ಲಿ ಬಂದಿದ್ದೀವಿ ಮೇಡಮ್.
ಅಲ್ಲ, ನೀವು ಬಂದಿದ್ದೀರಿ, ನನ್ನನ್ನು ನಂಬಿ ಬಂದಿದ್ದೀರಿ.
ಹ್ಞೂ
ನಾನು ಪ್ರಯತ್ನಪಟ್ಟು ಕೋರ್ಟ್ಗೂ ಕೂಡ ಹಾಕ್ಸಿದ್ದೀನಿ. ಮೊದಲನೇ ಹಿಯರಿಂಗ್ ನಿಮಗೆ, ಜಗಣ್ಣವ್ರಿಗೆ ಎರಡನೇ ಹಿಯರಿಂಗು.
ಹ್ಞೂ
ಇವತ್ತೇನೋ ಮೀಟಿಂಗ್ ಹೋಗಿದ್ದಾರೆ, ಇವತ್ತಿಲ್ಲ ಅಂತ ಹೇ ಒಂಬತ್ತನೇ ತಾರೀಕು ಮುಂದೂಡಿದ್ದಾರೆ.
ಹ್ಞೂ
ನೋಡೋಣ ಒಂಬತ್ತನೇ ತಾರೀಕು ಏನಾಗುತ್ತೆ, ಅಧಿಕಾರಿಗಳು ಯಾವ ಥರ ಸ್ಪಂದಿಸ್ತಾರೆ ನೋಡೋಣ.
ಆಯಿತು ಮೇಡಮ್ ಅವರೇ, ಓಕೆ.
ಜಗಣ,
ಯಾವ ಥರ ಇದು ಮಾಡೋದು ಅಂತ ಏನ
ಏನಿಲ್ಲ, ನೀವು ಮಾತಾಡ್ರಿ ಸುಮ್ಮನೆ, ಇನ್ನೇನಿಲ್ಲ. ಏನು ಈ ಥರ ಆಗಿದೆ ಅಂತ
ನೀನು ಅವತ್ತೇನು ಮಾತಾಡಿದ್ರಿ ಅದನ್ನು ಮಾತಾಡಿ. ನೀವು ಹೇಗೆ ಬಂದ್ರಿ?
ಈ ಕೋರ್ಟ್ಗೆ ಅಂತ ಕಾರ್ಮಿಕ ಕೋರ್ಟ್ಗೆ ಅಂತ ಬಂದಿದ್ದೋ ಇವತ್ತು ಇಪ್ಪತ್ತೆಂಟನೇ ತಾರೀಕು ಡೇಟ್ ಕೊಟ್ಟಿದ್ದರು.
ಹೇ
ಮೊದಲನೇ ಹಾಂ ಎರಡನೇ ಡೇ ಎರಡನೇ ಡೇಟಿಗೆ ಬಂದಿದ್ದೋ.
ಸೆಕೆಂಡ್ ಇಯರಿಂಗ್ ನಿಮ್ದಲ್ವಾ? ಎರಡನೇ ಇಯರಿಂಗು.
ಇವತ್ತು ಒಂಬತ್ತನೇ ತಾರೀಕು ಡೇಟ್ ಕೊಟ್ಟವ್ರೆ. ಒಂಬತ್ತನೇ ತಾರೀಕಿಂದ ನಾವು ಏನಾಯ್ತದೆ ನೋಡಬೇಕು. ಮತ್ತು ಈಗ ನಮ್ಮ ಹತ್ರ ರೆಕಾರ್ಡ್ಸ್ ಇದು ಇದಾವೆಲ್ಲ ತಗೊಂಡು ನಮಗೆ ಮೂ ಇದು ಮೂರು ವರ್ಷದಿಂದ ಅನ್ಯಾಯ ಆಗೈತೆ ನಮಗೆ. ಕೆಲಸಕ್ಕೂ ತಗೋತಾ ಇಲ್ಲ, ಭಾರಿ ಅನ್ಯಾಯ ಮಾಡವ್ರೆ ನಮಗೆ. ಯಾವುದೇ ರೀತಿ ಇದು ಇದು ಮಾಡಿಲ್ಲ. ಇದು ಇದು ಸಾವಿರ ಪ್ಲಸ್ ಸಾವಿರ ಅಂತ ಇದು ಮಾಡಿ ಗ್ರೂಪ್ ಲಿಸ್ಟ್ ಮಾಡಿ ಅದಕ್ಕೂ ನಮಗೆ ಇದು ಮಾಡಲಿಲ್ಲ. ಮತ್ತು ಕೆಲಸಕ್ಕೂ ತಗೊಂಡಿಲ್ಲ. ನಮಗೆ ಅನ್ಯಾಯ ಮಾಡಿರೋದಕ್ಕೆ ನಾವು ಕೋರ್ಟ್ಗೆ ಹಾಕಿದ್ದು. ಎಲ್ಲವೂ ನಾವು ತಿರುಗಿ ಹೊರಗೆ ನಾವು ಲಾಸ್ಟ್ ಫೈನಲ್ಗೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಈಗ ಮೇಡಮ್ ಅವ್ರ ಮುಖಾಂತರ ಎಲ್ಲ ಹಾಕಿದ್ದೀವಿ ಅವ್ರನ್ನ.
ಮೇಡಮವ್ರ ಮುಖಾಂತರಲ್ಲೇ ಹಾಕಿದ್ದೀವಿ ಅನ್ನೋ ಕೋರ್ಟ್ಗೆ.
ಈಗ ಅವರು ನಾವೆಲ್ಲ ಈಗ ಬಂದಿದ್ದ ಕೋರ್ಟ್ಗೆ ಒಂಬತ್ತನೇ ತಾರೀಕಿಗೆ ಡೇಟ್ ಕೊಟ್ಟವ್ರೆ ನಮಗೆ. ಡೇಟು ಇನ್ನು ನೆಕ್ಸ್ಟು ಎರಡನೇ ಕೋ ಎರಡನೇ ಇಯರಿಂಗ್ ಇದು ಒಂಬತ್ತನೇ ತಾರೀಕು ಕೊಟ್ಟವ್ರಲ್ಲ, ಆಗ ಬಂದು ನೋಡಬೇಕು. ಆಗ
ಎಷ್ಟು ನಿಮ್ಗೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಹೇಳಿ ಕರೆಕ್ಟಾಗಿ.
ನಾನು ಮೂವತ್ತು ವರ್ಷದಿಂದ ಕೆಲಸ ಮಾಡಿಸ್ತಾ ಇದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಮೂವತ್ತು ವರ್ಷದಿಂದ ಮಾಡಿರೋ ಅಂಥದ್ದಕ್ಕೆ ರೆಕಾರ್ಡ್ಸ್ ಎಲ್ಲನೂ ಕೊಟ್ಟವ್ರೆ. ರೆಕಾರ್ಡ್ಸ್ ಎಲ್ಲ ಐತೆ. ಬೇರೆ ಕಡೆಗೆಲ್ಲ ಟ್ರಾನ್ಸ್ಫರ್ ಮಾಡಿದರು, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದರು, ಎಲ್ಲ ಐತೆ ನನ್ನ ಹತ್ರ. ಮತ್ತು ಈಗ ಒರ್ಜಿನಲ್ಲು ರೆಕಾರ್ಡ್ಸ್ ಎಲ್ಲ ಅವೆ ನನ್ನ ಹತ್ರ ಬರ್ಕೊಟ್ಟಿರೋವು. ಯಾ ಎಷ್ಟನೇ ಇಸ್ವಿಂದ, ಈಗ ತೊಂಬತ್ತಾರನೇ ಇಸ್ವಿಂದ ನಾನು ಮಾಡಿರೋಂಥದ್ದು ಎಲ್ಲ ಬರ್ಕೊಟ್ಟವ್ರೆ. ಇಲ್ಲಿ ಎಲ್ಲ ಅಧಿಕಾರಿ ರೇಂಜು ಫಾರೆಸ್ಟು ಎಲ್ಲ ಬರ್ಕೊಟ್ಟಿವ್ರೆ. ಮತ್ತು ಈಗ ಸಕಲೇಶ್ಪುರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿಂದ ತಿರ್ಗಾ ಪಿ ಸಿ ಸಿ ಎಫು ಆದೇಶ ಮಾಡಿ ಇಲ್ಲಿ ಅರ್ಕಲ್ಗೋಡ್ಗೆ ಹಾಕಿದ್ರು. ಅಲ್ಲಿಂದವ ಈಗ ಆದೇಶ ಮಾಡಿರೋದ್ರಿಂದ ಈಗ ಅಲ್ಲಿ ಡ್ಯೂಟಿ ಮಾಡ್ತಿದ್ದೆ. ಕೆಲಸದಿಂದ ಏಕಾಏಕಿ ತೆಗ್ದವ್ರೆ, ಕೆಲಸಕ್ಕೆ ತಗೊಂಡಿಲ್ಲ. ಅದಕ್ಕೋಸ್ಕರ ಕೋರ್ಟ್ಗೆ ಹಾಕಿದ್ದೀವಿ.
ಈ ಸತಿ ಒಂಬತ್ತನೇ ತಾರೀಕಿಗೆ ಈಗ ಕೋರ್ಟಲ್ಲಿ ನೋಡಬೇಕು ಏನಾಯ್ತದೆ ಅಂತ.
ನಾನು ಏನಕ್ಕೆ ಇದು ಹೇಳ್ತಿದ್ದೀನಿ ಅಂದರೆ ನೌಕರರುಗಳೇ, ಇವರಿಗೆ ಪಾಪ ಗೊತ್ತಿರಲಿಲ್ಲ. ಎರಡು ಸಾ ಎರಡು ಎಷ್ಟು ಎರಡು ಸಾವಿರದ ಎಷ್ಟನೇ ಇಸ್ವಿಲಿ ತೆಗೆದಿದ್ದು ನಿಮ್ದು? ಇಪ್ಪತ್ತೆರಡರಲ್ಲ?
ಹಾಂ,
ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಮೂರು ತಿಂಗಳು ಸಂಬಳನೂ ಕೊಡದಲ್ಲೇ ಇವರು ತೆಗೆದು ಹಾಕಿರ್ತಾರೆ. ಇದೇ ಬಿ ಡಿ ರಾಮಸ್ವಾಮಿ ರಾಮಸ್ವಾ ರಾಮಸ್ವಾಮಿ ಅಣ್ಣನ ಒಂದು ವರ್ಷ ಸಂಬಳ ಕೊಡದಲ್ಲೇ ಇವ್ರೂ ಕೂಡ ಆವಾಗಲೇ ಇಪ್ಪತ್ತೆರಡನೇ ಸಾಲಿನಲ್ಲೇ ತೆಗೆದಿರ್ತಾರೆ.
ರಾಮಸ್ವಾಮಿ
ಆದರೆ ಈ ಸಂಬಂಧ ನಾನು ಅಧಿಕಾರಿಗಳ ಹತ್ರ ಹೋಗಿ ಭೇಟಿ ಮಾಡಿದ್ದೀನಿ, ಈಗಾಗಲೇ ಹಿಂದಿನ ವಿಡಿಯೋ ಬಿಟ್ಟಿದ್ದೀನಿ. ಇವ್ರು ಯಾವುದಕ್ಕೂ ಜಗದೇ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಕಾರ್ಮಿಕ ಅಧಿಕಾರಿಗಳನ್ನ ಬಂದು ಭೇಟಿಯಾಗಿ ಮಾತಾಡಿ ಯಾವ ರೂಟಲ್ಲಿ ಹೋಗ್ಬೋದು, ಇಷ್ಟು ವರ್ಷ ಆಗಿದೆ ಬಿಟ್ಟು ಅಂತ ಹೇಳಿ ಮನವಿ ಮಾಡಿಕೊಂಡಾಗ ಇವರಿಬ್ಬರದನ್ನು ಹಾಕಿದ್ದಾರೆ. ಈಗ ಜಗಯ್ಯ ಅವ್ರದ್ದು ಎರಡು ಎರಡನೇ ಹಿಯರಿಂಗ್ ಇದು, ಇವರು ರಾಮಸ್ವಾಮಿ ಅಣ್ಣಂದು ಇವಾಗ ಮೊದಲನೇ ಹಿಯರಿಂಗು.
ನಂದು
ಕಳೆದ ಹಿಯರಿಂಗಲ್ಲಿ ಎಲ್ಲ ಅಧಿಕಾರಿಗಳು ಬಂದಿದ್ರಲ್ವಾ,
ಹಾಂ
ಇಲ್ಲ, ಫಾರೆಸ್ಟು ಮಾತ್ರ ಬಂದಿದ್ದು.
ಫಾರೆಸ್ಟ್ರು ವಲಯ ಅರಣ್ಯ ಅಧಿಕಾರಿಗಳು ವರ್ಗಾವಣೆ ಹೊಂದವ್ರೆ ಅಂತ ಹೇಳ್ಬಿಟ್ಟು ಫಾರೆಸ್ಟ್ರು ಬಂದಿದ್ದರು. ಅವರೆಲ್ಲ ಏನೋ ಒಪ್ಕೊಂಡು ಹೋಗಿದ್ರು, ಏನೋ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಾನು ಯಾಕೆ ಈ ವಿಡಿಯೋ ಮಾಡಿ ಬಿಡ್ತಿದ್ದೀನಿ ಅಂದರೆ ಇವ್ರಿಗೆ ಗೊತ್ತಿರಲಿಲ್ಲ ಈ ಕಾರ್ಮಿಕ ಅಧಿಕಾರಿಗಳು ಏನು, ಸಂಘಟನೆ ಏನು ಅಂತ ಗೊತ್ತಿರಲಿಲ್ಲ. ಯಾವ ಸಂಘದಲ್ಲಿ ಇದ್ರಣ್ಣ ಫಸ್ಟ್ ನೀವು? ಯಾವುದೋ ಬೇರೆ ಸಂಘದಲ್ಲಿ ಎಲ್ಲ ಇದ್ಕೊಂಡು ಒದ್ದಾಡಿ ಗುದ್ದಾಡಿ ಈ ಕಳೆದ ವಿಡಿಯೋ ಮಾಡಿತ್ತು ಯಾವಾಗ ಒಂದು ಎರಡು ಮೂರು ತಿಂಗ್ಳು ಹಿಂದೆ ಬಂದಿದ್ದು ಇವರು ಅಲ್ವಾ?
ಹಾಂ
ಹಿಂದೆ ಬಂದಾಗ ಅವರು ಹೋಗಿ ಯಾರು ನಿಮ್ಮ R F O Esma Machamma ಅವ್ರುಗಳ್ನು ಭೇಟಿ ಮಾಡಿ ಅವ್ರ ಜೊತೆ ಎಲ್ಲ ಮಾತಾಡಿ ಅವ್ರು ಹ್ಯಾಂಗೆ ಬಗ್ಬಿಡ್ತಾರಣ್ಣ, ನಿಮಗೆ ಎಲ್ಲರಿಗೂ ಗೊತ್ತೈತೆ ಹಾಸನ ಸರ್ಕಲ್ಲರ್ಗೆ ಏನು ಅಂತ.
R F.
ಎಲ್ಲದಕ್ಕಿಂತ ಹೆಚ್ಚಿನ ಬಾಗಿ ಹೆಚ್ಚಿನ ವಿಷಯ ಬೇಲೂರವರಿಗೆ ಗೊತ್ತಿರ್ತದೆ, ಯಾಕೆಂದರೆ ಅಲ್ಲೇ ಕೆಲಸ ಮಾಡಿದಂಥವ್ರು ನೀವು. ಈಗೇನೋ ಒಂದು ಹಂತಕ್ಕೆ ಬಂದೈತಲ್ವೇನಣ್ಣ, ನಿಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ
ಇವರವೆಲ್ಲ ದಾಖಲಾತಿಗಳೆಲ್ಲನೂ ಪರಿಶೀಲನೆ ಮಾಡಿದ್ರಲ್ವ ಕಾರ್ಮಿಕ
ಹಾಂ,
ಹ್ಞೂ
ಅಧಿಕಾರಿಯವರು?
ಮಾಡಿದ್ರು ಮಾಡಿದ್ರು ಪರಿಶೀಲನೆ ಮಾಡಿದ್ರು.
ಹಾಂ ಹ್ಞೂ
ಎಲ್ಲನೂ ಪರಿಶೀಲನೆ ಮಾಡಿ ಇದು ಮಾಡಿದ್ರು, ಒಂದು ಡೇಟ್ ಕೊಟ್ಟಿದ್ದರು.
ಮಾ ಪರಿಶೀಲನೆ ಮಾಡಿ ಇವತ್ತು ತಗೊಂಡು ಇವತ್ತು ಡೇಟ್ ಕೊಟ್ಟಿದ್ದರು, ತಗೊಂಡು ಬನ್ನಿ ಅಂತವ.
ಹಾಂ
ಅವ್ರೇನು ರೆಕಾರ್ಡ್ ತಂದಿಲ್ಲ, ನಿಮ್ದೇನು ರೆಕಾರ್ಡ್ಸ್ ಐತೆ ತಗೊಬನ್ನಿ, ಇವರೆಲ್ಲ ಒರಿಜಿನಲ್ ಸಮೇತ ಬಂದವ್ರೆ, ನೀವೇನು ತಂದಿಲ್ಲ ಅಂದ್ಬಿಟ್ಟು ಅವ್ರಿಗೆ ಡೇಟ್ ಕೊಟ್ಟಿದ್ರು.
ಹಾಂ ಆ ಥರ ಎಲ್ಲ ಡೇಟ್ ಕೊಟ್ಟು ಇವತ್ತೇನೋ ಎಮರ್ಜೆನ್ಸಿ ಅವ್ರಿಗೆ ತಕ್ಷಣದಲ್ಲಿ ಮೀಟಿಂಗು ಆಗಿರೋ ಹೊತ್ತಿಗೆ ಇವತ್ತು ಒಂಬತ್ತನೇ ತಾರೀಕು ಮುಂದೂಡವ್ರೆ. ನಾನು ಈ ವಿಡಿಯೋ ಮಾಡಿ ಹಾಕ್ತಿರುವಂಥ ಉದ್ದೇಶ ಏನಂದರೆ, ಯಾರಿಗೂ ಪುಕ್ಸಟ್ಟೆ ದುಡಿಯೋಕ್ಕೆ ಹೋಗಬೇಡಿ. ನೀವು ಎಷ್ಟೇ ದಿವಸ ಬಕೆಟ್ ಹಿಡ್ಕೊಂಡಾಗಲಿ, ಸೌಟು ಹಿಡ್ಕೊಂಡಾಗಲಿ, ಸ್ಪೂನ್ ಹಿಡ್ಕೊಂಡಾಗಲಿ ದುಡಿದ್ರೆ ನೀವು ದುಡಿದು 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 ಸಾಯೋದಷ್ಟೇ. ಯಾವುದೇ ರೀತಿ ಒಂದು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಗೆ ಅನುಕೂಲ ಖಂಡಿತ ಆಗಲ್ಲ. ಇದೇ ಈ ಅಣ್ಣ ಇಪ್ಪತ್ತೈದು ಮೂವತ್ತು ವರ್ಷದಿಂದ ದುಡ್ದವ್ರೆ ಏನಾಗೋರೆ ನೋಡಿ ಇವತ್ತು. ಏನು ಗೊತ್ತಿಲ್ದಲ್ಲ ಅವ್ರ ಬಾಯಿಂದನೇ ಕೇಳ್ಕೊಳ್ಳಿ, ಗೊತ್ತಿತ್ತೇನ್ರಣ್ಣ ನಿಮಗೆ?
ಇಲ್ಲಿ ಕಾರ್ಮಿಕ ಇಲಾಖೆ ಎಲ್ಲಿ ಇದು ಮಾಡೋ ಕೋರ್ಟ್ಗೆ ಹಾಕಬೇಕು ಅಂತಲೇ ನಮ್ಗೆ ಗೊತ್ತಿದ್ದಿಲ್ಲ.
ಹಾಂ,
ನಮಗೆ ಗೊತ್ತಿದ್ದರೆ ಆ ಆವಾಗಲೇ ನಿಮ್ಮನ್ನು ಭೇಟಿ ಮಾಡಿ ನಿಮ್ಮನ್ನು ಕರ್ಕೊಂಡು ಬಂದು ನಮಗೆ ನ್ಯಾಯ ದೊರಕಿಸೋ ಲೆಕ್ಕಾಚಾರದಲ್ಲಿ ಇವತ್ತು ಮಾಡ್ಕೊಳ್ಳೋವು. ನಮಗೆ ಗೊತ್ತಿಲ್ಲದೆ ಇರೋ ಹೊತ್ತಿಗೆ ತಾನೇ ಇವಾಗ ಕೊನೆಗಾಲಕ್ಕೆ ನಿಮ್ಮನ್ನು ಬಂದು ಭೇಟಿ ಮಾಡಿ ಈ ಥರ ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳ್ಕೊಳ್ಳಾಗಿ ನೀವು ನ್ಯಾಯ ಕೊಡಿಸ್ತೀನಿ ಅಂತ ಅನ್ನೋ ಒಂದು ಉದ್ದೇಶದಲ್ಲಿ ನಮಗೋಸ್ಕರ ನೀವು ಹೋರಾಟ ಮಾಡ್ತಾ ಇರೋದು. ಅದಕ್ಕೆ ನಾವು ಮನವಿ ಸಲ್ಲಿಸ್ಬೇಕು ನಿಮಗೆ ಅಷ್ಟೇ.
Thank you ಅಣ್ಣ, thank you ಅಣ್ಣ, Thank you ಅಣ್ಣ.
ಓಕೆ.
ಪಾಪ ಇವ್ರಿಗೂ ಜಗಣ್ಣವ್ರಿಗೂ ಹಂಗೆ ಹೇಳಿದರು ಇದೇ ಥರ, ದಯಮಾಡಿ ಯಾರು ಹಿಂಗೆ ಏನು ಅಧಿಕಾರಿಗಳು ತೋರಿಸೋಂಥ ಆಸೆ ಆಮಿಷಗಳಿಗೆ ಬಲಿಯಾಗದಲೆ ನಿಮ್ಮ ವೃತ್ತಿ ಜೀವನದಲ್ಲಿ, ನಿಮ್ಮ ಉದ್ಯೋಗದಲ್ಲಿ ಭದ್ರತೆಯನ್ನು ನೀವೇ ಕಂಡುಕೊಬೇಕು.
ಹಾಂ.
ದರ್ಪಟ್ಟಿಯಂತೆ ವೇತನನ ನೀವೇ ಪಡ್ಕೊಬೇಕು. ಈಗ ಈಗೇನು ಒಂಬತ್ತನೇ ತಾರೀಕು ಇವತ್ತು ಕೊಡೋಣ ಅಂತ ತಗೊಂಬಂದಿದ್ದೆ, ಇವತ್ತು ಕೊಡೋಲ್ಲ, ಒಂಬತ್ತನೇ ತಾರೀಕು ಕೊಡ್ತೀನಿ. ಯಾಕೆ ಅಧಿಕಾರಿಗಳ ಕೈಲೇ ಕೊಟ್ಟರೆ, ಅವ್ರ ಹಸ್ತನೇ ನಾನು ಮನವಿ ಪತ್ರನ ಕೊಟ್ಟರೆ ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಇವ್ರು ಕೊಟ್ಟಾಗ ಏನಾದರೂ ಎನ್ಕ್ವೈರಿ ಮಾಡೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾರೂ ಅವಸ್ಕೊಂಡು ಕುತ್ಕೋಬೇಡಿ. ಧೈರ್ಯವಾಗಿ ಮುಂದೆ ಬ ಮುಂದೆ ಬಂದು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಅನ್ನೋದನ್ನ ನೀವು ಅವರಿಗೆ ಮನವರಿಕೆ ಮಾಡಿ ಹೇಳಿ. ನಿಮ್ಗೆ E S I P F ಕೊಡ್ತಾಯಿದ್ದಾರೆ ಇಲ್ಲ, ಅದೆಲ್ಲ ಬರೆದಿದ್ದೀನಿ ನಾನು, ಏನೂ ಕೊಡ್ತಾಯಿಲ್ಲ. ನೆಕ್ಸ್ಟು ಒಂಬತ್ತನೇ ತಾರೀಕು ಬರ್ತೀನಲ್ಲ, ಆವಾಗ ಅಧಿಕಾರಿ, ಕಾರ್ಮಿಕ ಅಧಿಕಾರಿಯವರ ಹಸ್ತ ಕೊಡಬೇಕಾದ್ರೆ ನಾನು ನಿಮಗೆ ಅದನ್ನು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಎಲ್ಲರೂ ದಯಮಾಡಿ ಯಾವುದೇ ರೀತಿ ತಪ್ಪು ಗಿಪ್ಪು ತಿಳ್ಕೊಳ್ದಲೆ ಇದೇ ನೀವು ಈ ವಿಡಿಯೋ ಎಲ್ಲನೂ ನೋಡಿ ಅನುಕೂಲ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ, ಮತ್ತಿನ್ನೇನೂ ಇಲ್ಲ. ಯಾರು ಕೆಲಸದಿಂದ ತೆಗಿತಾರೆ ಬಿಡ್ತಾರೆ ಅದಕ್ಕೆಲ್ಲ ನೀವು ಆಸ್ಪದ ಏನು ಕೊಡಲೇಬೇಡಿ, ಯಾರಿಗೂ ಹೆದರಬೇಡಿ. ಮತ್ತು ಏನು ಏನಪ್ಪ ಅದು ಮೀಡಿಯಾದಲ್ಲಿ, ಪತ್ರಿಕೆಯಲ್ಲಿ, ಚ ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲೆಲ್ಲ ಬಂದಿದ್ದೆಲ್ಲನೂ ನಂಬ್ಕೊಂಡು ನಂಬ್ಕೊಂಡು ಕುತ್ಕೊಂಡು ಬಲಿಪಶು ಆಗಬೇಡಿ. ಸರ್ಕಾರಿ ಆದೇಶಗಳಿದ್ದರೆ, ನಿಮ್ಮ ನಿಮ್ಮ ಹತ್ರ ಕೆಲಸ ಮಾಡಿರೋದಕ್ಕೆ ದಾಖಲೆಗಳಿದ್ದರೆ ನೀವು ಅದನ್ನು ತಗೊಳ್ಳಿ, ಕಾನೂನು ಮೊರೆ ಹೋಗಿ. ಕಾನೂನಿನಲ್ಲಿ ನಿಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಯಾವುದೇ ಕಾರಣಕ್ಕೂ ಅನ್ಯಾಯ ಅನ್ಯಾಯ ಅಂತೂ ಖಂಡಿತ ಆಗಲ್ಲ. ನನಗೆ ನಾನಿದಕ್ಕೆ ಗ್ಯಾರಂಟಿ. ಈ ಅಣ್ಣಂದಿರಿಗೆ ಇಲ್ಲಿಗೆ ಗೊತ್ತಿಲ್ಲದಲೇ ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ. ಈಗ ಗೊತ್ತು ಮಾಡ್ಕೊಂಡು ಬಂದು ಗೊತ್ತು ಮಾಡ್ಕೊಂಡು ಬಂದು ಮನವಿ ಪತ್ರ ಸಲ್ಲಿಸಿ ಈ ಕೆಲಸನ ಯಾವತ್ತೋ ಮಾಡಿದರೆ ಅವ್ರಿಗೆ ಅನುಕೂಲ ಆಗ್ತಾಯಿತ್ತು. ಆದರೆ ಇವಾಗ ಬಂದು ಕೆಲಸ ಮಾಡ್ಕೊತಾ ಇದ್ದಾರೆ, ಒಂದು ಹಂತಕ್ಕೆ ಬಂದಿದೆ. ನೆಕ್ಸ್ಟ್ ಇಯರಿಂಗ್ ಬಂದಾಗ ಒಂಬತ್ತನೇ ತಾರೀಕು ನಿಮಗೆ ಪ್ರತಿಯೊಂದು ವೀಡಿಯೋನು ಮಾಡಿ ಮನವಿ ಪತ್ರ ಕೊಟ್ಟಿದ್ದೆಲ್ಲನೂ ಮಾಡಿ ಹಾಕ್ತೀನಿ. ಧನ್ಯವಾದಗಳು.